Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಯಾವುದೇ ಸರ್ಕಾರ ಇರಲಿ, ಸಮಸ್ಯೆ ಇಲ್ಲದೆ ಅಂತೂ ಇರೋದಿಲ್ಲ. ಸಮಸ್ಯೆಗಳು ಇದೆ ಅಂತ ಹೇಳೋದು ದೊಡ್ಡ ವಿಷಯವೇ ಅಲ್ಲ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾ ಇರುವುದು ನಮ್ಮ ಸರ್ಕಾರ. ಬೆಳಗಾವಿಯಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗಿರೋದು ಕೇಂದ್ರ ಸರ್ಕಾರದಿಂದ. ಮೆಕ್ಕೆಜೋಳ ವಿಚಾರದಲ್ಲೂ ಕೇಂದ್ರ ಸರ್ಕಾರ ತಾರತಮ್ಯವನ್ನ ತೋರಿಸಿದೆ ಅನ್ನೋದನ್ನ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಈ ರೀತಿಯಾಗಿ ಸ್ಪಂದಿಸಿರುವಂಥದ್ದು, ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗಿರೋದ್ರ ಬಗ್ಗೆ ಮಾತನಾಡಿದ್ದಾರೆ.
ನಮ್ಮ ದೇಶದಲ್ಲಿ ಏನಿಲ್ಲ, ಯಾವುದೇ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಕ್ಕಿರಲಿ, ಕೇಂದ್ರ ಸರ್ಕಾರಕ್ಕಿರಲಿ, ಆಯ್ತಾ? ಅದರಿಂದ ವಿಪಕ್ಷಗಳು ಸಮಸ್ಯೆಗಳು ಸುರಿಮಳೆ ಇದೆ ಅಂತ ಹೇಳುವಂಥದ್ದೇನು ಅದೇನು ದೊಡ್ಡ ವಿಷಯ ಏನಲ್ಲ. ಆದ್ರೆ ಎಲ್ಲಾ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇರ್ತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ನಮ್ಮ ಸರ್ಕಾರ. ಅದು ಕಬ್ಬು ಬೆಳೆಗಾರರಾಗಿರ್ಬೋದು, ಮೆಕ್ಕೆಜೋಳ ಬೆಳೆಗಾರರಾಗಿರ್ಬೋದು, ಉತ್ತರ ಕರ್ನಾಟಕದ ಹಲವಾರು ವಿಚಾರಗಳೇ ಆಗಿರ್ಬೋದು, ಯು ಕೆ ಪಿಯ ಒಂದು ಅದನ್ನ ಆ ಪ್ರಾಜೆಕ್ಟ್ ಅನ್ನ ಅನುಷ್ಠಾನ ಮಾಡುವಂಥದ್ದು ವಿಚಾರ ಆಗಿರ್ಬೋದು, ಎಲ್ಲಾ ಥರಲ್ಲೂ ಕೂಡ ನಮ್ಮ ಸರ್ಕಾರದ ಸ್ಪಂದನೆ ಇದೆ. ಇವತ್ತು ವೈಫಲ್ಯ ಆಗಿರುವಂಥದ್ದು ನಮ್ಮ ಸರ್ಕಾರ ಅಲ್ಲ, ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮೋಸ ದ್ರೋಹ ಮಾಡ್ತಾ ಇರುವಂಥದ್ದು, ರಾಜ್ಯದ ರೈತರಿಗೆ ಮೋ ದ್ರೋಹ ಮಾಡ್ತಾ ಇರುವಂಥದ್ದು, ಕಬ್ಬು ಬೆಳೆಗಾರರಿಗೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಆ, ನಮ್ಮ ಕಬ್ಬು ಬೆಳೆಗಾರರ ಕಡೆ ತಿರುಗು ಕೂಡ ನೋಡ್ಲಿಲ್ಲ. ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಹುಡುಕೋದ್ರಲ್ಲಿ, ಯಾಕಂದ್ರೆ ಅವ್ರ ಜವಾಬ್ದಾರಿ ಬಹಳ ಇದೆ ಕೇಂದ್ರ ಸರ್ಕಾರದ್ದು, ಏನು ಕೂಡ ಮಾಡ್ಲಿಲ್ಲ. ಅದೇ ರೀತಿ ಮೆಕ್ಕೆಜೋಳ ಈಗ ಇದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಇವತ್ತು ಕೈ ಚೆಲ್ಲಿ ಕೂತ್ಕೊಂಡಿದೆ, ಏನನ್ನು ಕೂಡ ಮಾಡೋದಕ್ಕೆ ತಯಾರಾಗಿಲ್ಲ. ಎಂ ಎಸ್ ಪಿ ಯಲ್ಲೂ ಕೂಡ ಬೆಂಬಲ ಬೆಲೆ ಆ ಅನ್ನ ಯೋಜನೆಯನ್ನ ಅನುಷ್ಠಾನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಬಿಟ್ಟಿಲ್ಲ. ಮತ್ತೆ ಯಾವ ಏನಕ್ಕೋಸ್ಕರ ಈ ಕೇಂದ್ರ ಸರ್ಕಾರ ಇದೆ? ಈ ವಿರೋಧ ಪಕ್ಷದವರು, ಬಿಜೆಪಿಯ ಮುಖಂಡರುಗಳು ಮತ್ತು ಕುಮಾರಸ್ವಾಮಿ ಅವರು ಎಲ್ಲ ಮಂತ್ರಿಗಳಾಗಿ ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ. ಆದ್ರೆ.